ಈಗ ಮಂಗಳೂರಿನ ಸೇಂಟ್ ಜೆರೋಸಾ ಅಂತ ಶಾಲೆಯಲ್ಲಿ ವರ್ಕ್ is worship ಅನ್ನುವಂತ ಪಠ್ಯದ ಏಳನೇ ಕ್ಲಾಸಿನ ಮಕ್ಕಳಿಗೆ ಪಠ್ಯಕ್ರಮವನ್ನ ಮಾಡುವಂತ ಸಂದರ್ಭದಲ್ಲಿ ಒಂದು ಟೀಚರ್ ಅವರು, ನೀವೆಲ್ಲರೂ ಸಹ ಮಸೀದಿಯನ್ನ ತೆಗೆದು ಮಂದಿರವನ್ನ ಕಟ್ಟಿ ಮಂದಿರದೊಳಗೆ ಕಲ್ಲನ್ನ ಕೂರಿಸಿ ಆ ಕಲ್ಲಿಗೆ ಡೆಕೋರೇಷನ್ ಮಾಡಿದ ಕ್ಷಣ ಅದು ದೇವರಾಗ್ತದ ಅನ್ನುವಂತ ಮಾತನ್ನ ಮಕ್ಕಳ ಸಣ್ಣ ಸಣ್ಣ ಮಕ್ಕಳ ಮನಸ್ಸಲ್ಲಿ ಆ ಕಿವಿಗೆ ಹಾಕುವಂತ ಕೆಲಸ ಮಾಡಿದ್ದಾರೆ. ಮುಂದುವರೆದು ಗೋಧ್ರದಲ್ಲಿ ನಿಮ್ಮ ನರೇಂದ್ರ ಮೋದಿ ಅವರು ಎಷ್ಟೋ ಜನ ಮುಸಲ್ಮಾನರನ್ನ ಕೊಂದಿದ್ದಾರೆ ಅನ್ನುವಂತ ಮಾತನ್ನ ಸಹ ಇದೇ ಟೀಚರ್ ಹೇಳ್ತಾರೆ. ಮತ್ತೊಂದು ಹೋಗಿ ಎಷ್ಟೋ ಜನ ಹಿಂದೂಗಳು ಸೇರಿ ಒಂದು ಮುಸ್ಲಿಂ ಯುವತಿಯನ್ನ ರೇಪ್ ಮಾಡಿದ್ದಾರೆ. ಈ ಅಲ್ಲ ಸಲ್ಲದ ವಿಷಯಗಳನ್ನ ಸಣ್ಣ ಸಣ್ಣ ಮಕ್ಕಳ ಮನಸ್ಸಲ್ಲಿ ಹಾಕುವಂತ ಕೆಲಸ ಆ ಟೀಚರು ಮಾಡಿದ್ದಾರೆ ಅನ್ನುವಂತ ಕಂಪ್ಲೇಂಟ್ ಅನ್ನ ಆ ಶಾಲೆಯ ಮಕ್ಕಳು, ಪಾಸಾಗಿ ಹೋದಂತ ಮಕ್ಕಳು, ಅಲ್ಲಿಂದ ಶಾಲೆಯಿಂದ ಪಾಸಾಗಿ ಹೋದಂತ ಮಕ್ಕಳು, ಕಲಿಯುವಂತ ಮಕ್ಕಳು, ಪೋಷಕರು ಎಲ್ಲರೂ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟ ತಕ್ಷಣ ನಾವು ಡಿ ಡಿ ಪಿ ಆಫೀಸ್, ಶಾಲೆ ಅಲ್ಲ, ಡಿ ಡಿ ಪಿ ಆಫೀಸಿಗೆ ಹೋಗಿ, ಜಿಲ್ಲಾ ಪಂಚಾಯತ್ ಇರುವಂತ ಡಿ ಡಿ ಪಿ ಆಫೀಸ್ಗೆ ಹೋಗಿ ಡಿ ಡಿ ಪಿ ಅವರನ್ನ ಕರೆದು ಅವ್ರ ಹತ್ರ ಕಂಪ್ಲೇಂಟ್ ಕೊಡ್ತೇವೆ. ನಮ್ಮ ಏನಂತ ಮನವಿ ಏನಂತ ಹೇಳಿದ್ರೆ, ನೀವು ಇನ್ವೆಸ್ಟಿಗೇಷನ್ ಅನ್ನ ಮಾಡಿ. ಇನ್ವೆಸ್ಟಿಗೇಷನ್ ಮಾಡುವಂತ ಸಂದರ್ಭದಲ್ಲಿ ನೀವು ನ್ಯೂಟ್ರಲ್ ಜಾಗದಲ್ಲಿ ಇನ್ವೆಸ್ಟಿಗೇಷನ್ ಅನ್ನ ಮಾಡಿ. ನೀವು ಮಕ್ಕಳನ್ನ, ಪೋಷಕರನ್ನ, ಟೀಚರ್ಸ್ ಅನ್ನ ನಿಮ್ಮ ಆಫೀಸ್ಗೆ ಕರ್ಸ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಅನ್ನುವಂತ ಮಾತನ್ನು ಹೇಳಿ ನಾವು ಬಂದ್ವಿ. ಇದರಲ್ಲಿ ಎರಡು ಮೂರು ವಿಷಯ ಆಗಿದೆ. ಒಂದು, ಡಿ ಡಿ ಪಿ ಅವರು ಇನ್ವೆಸ್ಟಿಗೇಷನ್ ಮಾಡುವಂತ ಸಂದರ್ಭದಲ್ಲಿ ಸತ್ಯಾಸತ್ಯತೆ ಏನಿದೆ ಅಂತ ಅವ್ರಿಗೆ ತಿಳಿದಿದೆ, ಗೊತ್ತಾಗಿದೆ. ಟೀಚರ್ ಈಗೆಲ್ಲ ಹೇಳಿದಂದ್ರೆ ಎಲ್ಲಾ ಮಕ್ಕಳು ಅದನ್ನೇ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಇವ್ರು ಏನ್ ಮಾಡ್ತಾರೆ, ಸರ್ಕಾರದವರು ಇಮಿಡಿಯೇಟ್ ಆಗಿ ಡಿ ಡಿ ಪಿ ಅವರನ್ನೇ ಟ್ರಾನ್ಸ್ಫರ್ ಮಾಡಿದ್ರು. ಇನ್ವೆಸ್ಟಿಗೇಷನ್ ಮಾಡ್ತಿರುವಂತ ಪ್ರಕರಣ ಆಗುತ್ತಿರುವ ಸಂದರ್ಭದಲ್ಲಿ, ಆದ್ಮೇಲೆ ಇನ್ವೆಸ್ಟಿಗೇಷನ್ ಆಗ್ತಿರುವ ಅರ್ಧ ಇನ್ವೆಸ್ಟಿಗೇಷನ್ ಆಗುವಾಗ ಡಿ ಡಿ ಪಿ ಅನ್ನ ಎತ್ತಂಗಡಿ ಮಾಡ್ತಾರೆ. ಇಲ್ಲಿಂದ ಡಿ ಡಿ ಪಿ ಅವರು ಹೋದ್ರು, ಯಾಕಂದ್ರೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಸತ್ಯ ತಿಳಿತದೆ. ಅದಾದ ನಂತರ ವೇದವ್ಯಾಸ್ ಕಾಮತ್ರು ಮತ್ತೆ ಕೆಲವರು ಶಾಲೆಗೆ ಹೋಗ್ತಾರೆ. ನಾಲ್ಕು ಗಂಟೆ ಕಾದಿದ್ದಾರೆ ಶಾಸಕರು, ಮ್ಯಾನೇಜ್ಮೆಂಟ್ ಅವರು ಬರ್ಲಿ ಮಾತಾಡ್ಬೇಕಂತ ಅವ್ರಿಗೆ. ನಾನು ನನ್ನ ಕ್ಷೇತ್ರ ಅಲ್ಲ, ನನ್ನ ದಕ್ಷಿಣ ಕ್ಷೇತ್ರ, ನಾನು ಉತ್ತರದವ. ನಾನು ನನ್ನ ಫ್ಲೈಟ್ ಇದ್ದ ಕಾರಣ ನಾ ಸೀದಾ ಡಿ ಡಿ ಪಿ ಆಫೀಸಿಂದ ಮನೆಗೆ ಬಂದು ಸೂಟ್ ಕೇಸ್ ಇಟ್ಕೊಂಡು ಏರ್ಪೋರ್ಟಿಗೆ ಹೋದೆ. ಅಲ್ಲಿಂದ ಬೆಂಗಳೂರಿಗೆ ಬಂದೆ ನಾನು ಹನ್ನೆರಡನೇ ತಾರೀಕಿನಲ್ಲಿ. ಇವ್ರು ಎಫ್ ಐ ಆರ್ ರಿಜಿಸ್ಟರ್ ಮಾಡುವಾಗ ನನ್ನ ಹೆಸರನ್ನ ಹಾಕಿದ್ದಾರೆ, ಅವರು ಶಾಲೆಯಲ್ಲಿ ಬಂದು ಗಲಾಟೆ ಮಾಡಿದ್ದಾರೆ ಅನ್ನುವಂಥದ್ದನ್ನ. ನಾನು ಮತ್ತೆ ಶರಣ್ ಪೆಂಪಲ್ ಅನ್ನೋರ ಇಬ್ಬರ ಹೆಸರನ್ನ ಎಕ್ಸ್ಟ್ರಾ ಸೇರಿಸಿದ್ದಾರೆ. ನಾವು ಶಾಲೆಗೆ ಹೋಗ್ಲಿಲ್ಲ, ಗಲಾಟೆ ಬೇರೆ. ಅಂದ್ರೆ ಇವರು ಹಿಂದೂ ಪರ ಎತ್ತುವಂತ ಸದ್ದುಗಳೇನಿದೆ ಆ ಸದ್ದನ್ನ ಅಡಗಿಸುವಂತ ಪ್ರಯತ್ನನ ಮಾಡ್ತಾ ಇದ್ದಾರೆ. ನಮ್ ಜಿಲ್ಲೆಯಲ್ಲಿ ನಾವು ಮೂರನೇ, ನಾನು ಮೊದ್ಲು ಹರೀಶ್ ಪೂಂಜರ ಮೇಲೆ ಕೇಸ್ ಹಾಕಿದ್ರು, ಈಗ ನನ್ನ ಮೇಲೆ ಮತ್ತು ವೇದವ್ಯಾಸ ಕಾಮತ್ರ ಮೇಲೆ ಎಫ್ ಐ ಆರ್ ಅನ್ನ ಹಾಕಿ ನಮ್ಮ ವಾಯ್ಸ್ ಅನ್ನ ಮುಗಿಸುವಂತ ಕೆಲಸ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಝೀರೋ ಅವರ್ ಅಲ್ಲಿ ಈ ಪ್ರಶ್ನೆಯನ್ನು ಎತ್ತಿದ್ದೇನೆ. ಝೀರೋ ಅವರ್ ಅಲ್ಲಿ ಅವರಿಗೆ ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ. ಆ ದಿನೇಶ್ ಗುಂಡೂರಾವ್ ಅವರವರು ಏನೇನೋ ಹೇಳಿದ್ರು, ನೀವು ಮಂಗಳೂರಿನವ್ರು ಹಾಗೆ ಹೀಗೆ ಅನ್ನುವಂತ. ಅವರಿಗೂ ಶಾಕ್ ಆಯ್ತು, ನಾನು ಇಲ್ಲ ಅನ್ನೋದು ಈಗ ಗೊತ್ತಾಗಿದ್ದು. ಅವ್ರೇನೋ ಎಫ್ ಐ ಆರ್ ಅಲ್ಲಿ ಎಳೆದು ಬಿಟ್ಟಿದ್ದಾರೆ ಪೊಲೀಸರಿಗೆ. ಇವರು ಒತ್ತಡದಿಂದ ಪೊಲೀಸರ ಮೂಲಕ ಹಂಡ್ರೆಡ್ ಪರ್ಸೆಂಟ್ ಈಗ ನಾನು ಡಿ ಡಿ ಪಿ I ಕಚೇರಿಗೆ ಮಾತ್ರ ಹೋಗಿದ್ದು. ನಾನು ಅಲ್ಲಿಂದ ಶಾಲೆಗೆ ಹೋಗ್ಲೇನೆ ಇಲ್ಲ, ಶರಣ್ ಪಂಪೆಲ್ ಅವರು ಹೋಗ್ಲೇ ಇಲ್ಲ. ನಾನು ಡಿ ಡಿ ಪಿ I ಕಚೇರಿಯಲ್ಲಿ ಹೋಗಿ ಪ್ರೆಸ್ ಅನ್ನ ಉದ್ದೇಶಿಸಿ ಮಾತಾಡಿದ್ದೇನೆ, ಡಿ ಡಿ ಪಿ ಅವರನ್ನ ಮಾತಾಡಿದ್ದೇನೆ. ಅಲ್ಲಿಂದ ಸೀದಾ ನಾನು ಆ ಎಸ್ ಅಲ್ಲಿಂದ ಮನೆಗೆ ಹೋಗಿ ಸೂಟ್ ಕೇಸ್ಗೆ ಬೆಂಗಳೂರು. ನಾನು ಆ ಶಾಲೆ ಹತ್ರನೂ ಹೋಗ್ಲಿಲ್ಲ. ಎಫ್ ಐ ಆರ್ ಅನ್ನು ಎದುರಿಸ್ತೇವೆ ನಾವು, ಬೇಲ್ ತಗೊಳ್ಳೋದಿಲ್ಲ. ಅರೆಸ್ಟ್ ಮಾಡ್ಲಿ ಬೇಕಾದ್ರೆ. ಜ ಪಬ್ಲಿಕ್ ಗೊತ್ತಿದೆಯಲ್ಲ, ನಾನು ಇಲ್ಲ ಅಂತ ನನ್ಗೆ ಗೊತ್ತಿದೆ, ನಾನು ಯಾಕೆ ಬೇಲ್ ತಗೊಳ್ಬೇಕು? ಇವರು ಸುಳ್ಳು ಮುಳ್ಳು ಹೇಳಿ ಏನಾದ್ರೂ ಒಳಗ್ ಕೂರ್ಸಾದ್ರೆ ಕೂರ್ಸಿ, ನಾವು ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದೇವೆ. ಸಮಾಜ ತೋರಿಸ್ತದೆ ಏನಂತ. ವೇದವ್ಯಾಸ್ ಕಾಮತ್ ಸಹ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ನಾವ್ ಯಾರು ಬೇಲ್ ತೊಗೊಳುದು, ಅವನು ಬೇಲ್ ತೊಗೊಳುದಿಲ್ಲ, ನಾವಿಬ್ರು ಬೇಲ್ ತೊಗೊಳುದಿಲ್ಲ. ಯಾಕೆ ತೊಗೊಳ್ಬೇಕು? ನಾವು ಏನು ಹಿಂದೂ ಪರ ಮಾತಾಡಿದ್ರು ಕೂಡ ನಮ್ಮ ವಾಯ್ಸ್ ಅನ್ನ ಸ್ಟಿಫಲ್ ಮಾಡ್ತೀರಿ ನೀವು. ನೀವು ಅಲ್ಲಿ ಟೀಚರ್ ವಿರುದ್ಧ ಕಂಪ್ಲೇಂಟ್ ಆಗಿದೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಟೀಚರ್ ವಿರುದ್ಧ ಏನಾಗಿದೆ ಅಂತ ಹೇಳಿದ್ರೆ, ಆ ಮತಾಂತರಕ್ಕೆ ಆಸ್ಪದ ಕೊಡುವಂತ, ಪ್ರೋತ್ಸಾಹ ಕೊಡುವಂತ ಒಂದು ವ್ಯವಸ್ಥೆ ಆಗ್ತಿದೆ ಅನ್ನುವಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೋಷಕರು ಕೊಟ್ಟಿದ್ದಾರೆ, ಪೇರೆಂಟ್ಸ್ ಕೊಟ್ಟಿದ್ದಾರೆ, ಪ್ಲಸ್ ಪಬ್ಲಿಕ್ ಇಂದ ಕೊಟ್ಟಿದ್ದಾರೆ. ಎಫ್ ಐ ಆರ್ ಯಾಕೆ ಆಗ್ಲಿಲ್ಲ ನಮ್ಮ ಮೇಲೆ? ನಾನು ಇಲ್ಲದಿಂದ ವ್ಯಕ್ತಿ ಮೇಲೆ ಎಫ್ ಐ ಆರ್ ಹಾಕ್ತಾರೆ ಇವರು. ಶಿಕ್ಷಕಿ ಮೇಲೆ ಯಾವುದೇ ಎಫ್ ಐ ಆರ್ ಆಗ್ಲಿಲ್ಲ. ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೇರೆಂಟ್ಸ್, ಎಫ್ ಐ ಆರ್ ಆಗ್ಲಿಲ್ಲ ಇನ್ನೂ ಸಹ. ನಮ್ಮ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಶ್ರೀ ಜೈ ಶ್ರೀರಾಮ್ ಅಂದ್ರೆ ಎಫ್ ಐ ಆರ್, ರಾಮನ ಬಗ್ಗೆ ಅವಹೇಳನ ಮಾಡಿದ್ರೆ ನೀವು ಪ್ರಶಸ್ತಿ ಕೊಡ್ತೀರಿ. ಈ ರೀತಿಯ ವ್ಯವಸ್ಥೆ ಸರ್ಕಾರದಲ್ಲಿ ನಡೀತಾ ಇದೆ. ಝೀರೋ ಅಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗ್ಲಿಲ್ಲ. ಆ, ಮೇ- ಮೇಲೆ ಕೆಳಗೆ ನೋಡಿದ್ರು, ಬಾಯಿ ಬಂದಾಗ ಮಾತಾಡಿದ್ರು. ಸಾಯಂಕಾಲ ನಾವು ನಿಮ್ಗೆ ಉತ್ತರ ಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸಾಯಂಕಾಲ ಹೋಮ್ ಮಿನಿಸ್ಟರ್ ಬರ್ತಾರೆ, ಬಹುಶಃ ಪೊಲೀಸ್ ಇಲಾಖೆ ಏನಾಗಿದೆ ಅಂತ ಅವ್ರು ಮಾಹಿತಿ ತಗೊಂಡು ಉತ್ತರ ಕೊಡ್ತಾರೆ ಅಂತ ಹೇಳಿದ್ದಾರೆ. ಪುನಃ ಅದಕ್ಕೆ ಚರ್ಚೆಗೆ ಇಳಿತೇವೆ ನಾವು ಆ ವಿಷಯದಲ್ಲಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.